ನಮಸ್ತೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಗಳು ಅಧ್ಯಾಯದ ಅಭ್ಯಾಸ ಐದು ಪಾಯಿಂಟ್ ಒಂದರ ಎರಡನೇ ಲೆಕ್ಕವನ್ನು ನೋಡ್ತಾ ಇದ್ದೇವೆ. ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ. ಈ ಕೆಳಗೆ ನಿಂತಿರುವ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಮೊದಲನೇ ಪ್ರಶ್ನೆಯನ್ನ ಇವಾಗ ಸಾಲ್ವ್ ಮಾಡ್ತಾ ಇದ್ದೀನಿ. ಎ ಬೆಲೆ ಹತ್ತು, ಡಿ ಬೆಲೆ ಹತ್ತನ್ನ ಕೊಟ್ಟಿದ್ದಾರೆ. ಎ ಬೆಲೆ ಹತ್ತು, ಡಿ ಬೆಲೆ ಹತ್ತು ಆದಾಗ ಆ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಏನಾಗಿರ್ತವೆ? ನೀವು ಗಮನಿಸಬಹುದು, ಇಲ್ಲಿ ಮೊದಲನೇ ಪದ ಎ ಒನ್, ಎರಡನೇ ಪದ ಎ ಟು, ಮೂರನೇ ಪದ ಎ ತ್ರೀ, ನಾಲ್ಕನೇ ಪದ ಎ ಫೋರ್ ಆಗಿರ್ಲಿ. ಎ ಒನ್ ಅಂದ್ರೆ ಮೊದಲನೇ ಪದ ಎ, ಆಲ್ರೆಡಿ ನಮಗೆ ಗೊತ್ತು ಎನ ಬೆಲೆ ಹತ್ತು ಆಗಿದೆ. ಎ ಟು, ಸೊ ಸಮಾಂತರ ಶ್ರೇಣಿಯ ಎರಡನೇ ಪದದ ಸಾಮಾನ್ಯ ರೂಪ ಎ ಟುವಿನ ಸಾಮಾನ್ಯ ರೂಪ ಏನಾಗುತ್ತೆ? ಎ ಪ್ಲಸ್ ಡಿ ಆಗುತ್ತೆ. ಹಾಗಾದ್ರೆ ಇಲ್ಲಿ ಎ ಮತ್ತು ಡಿ ನ ವ್ಯಾಲ್ಯೂ ನಾವು ಕೂಡಿಸ್ಬೇಕಾಗತ್ತೆ. ಎ ಹತ್ತು, ಡಿ ಹತ್ತು, ಒಟ್ಟು ಇಪ್ಪತ್ತು. ಹಾಗೆ ಮೂರನೇ ಪದ, ಸಮಾಂತರ ಶ್ರೇಣಿಯ ಮೂರನೇ ಪದ, ಅದರ ಸಾಮಾನ್ಯ ರೂಪ ಏನಾಗುತ್ತೆ? A plus two D. ನಿಮಗೆ ಈ ಬಗ್ಗೆ ಆಲ್ರೆಡಿ ನನ್ನ ಮೊದಲನೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದ್ರೆ ಎ ಅಂದ್ರೆ ಹತ್ತು ಪ್ಲಸ್ ಎರಡು ಡಿ ಅಂದ್ರೆ ಇಂಟು ಹತ್ತು. ಸಿಂಪ್ಲಿಫೈ ಮಾಡಿದಾಗ ಹತ್ತು ಪ್ಲಸ್ ಎರಡು ಹತ್ತಲೆ ಇಪ್ಪತ್ತು is equal to ಮೂವತ್ತು. ನಾಲ್ಕನೇ ಪದ, ಇದರ ಸಾಮಾನ್ಯ ರೂಪ ಏನಾಗುತ್ತೆ? A plus three D. ಹಾಗಾದ್ರೆ ಇದನ್ನ ನಾವು ಸಿಂಪ್ಲಿಫೈ ಮಾಡಿದಾಗ ನಮಗೆ ಸಿಗ್ತಕ್ಕಂಥ ಬೆಲೆ ಏನಾಗಿರುತ್ತೆ ನೋಡೋಣ. ಎ ಅಂದ್ರೆ ಹತ್ತು ಪ್ಲಸ್ ಮೂರು ಇಂಟು ಡಿ ಅಂದ್ರೆ ಹತ್ತು is equals to ಹತ್ತು ಪ್ಲಸ್ ಮೂರ ಹತ್ತಲೆ ಮೂವತ್ತು is equals to ನಲವತ್ತು. ಇಲ್ಲಿ ನಾವು ಗಮನಿಸಿದಾಗ ಮೊದಲನೇ ಪದ ಸಮಾಂತರ ಶ್ರೇಣಿದು ಹತ್ತಾಗಿದೆ, ಎರಡನೇ ಪದ ಇಪ್ಪತ್ತು, ಮೂರನೇ ಪದ ಮೂವತ್ತು, ನಾಲ್ಕನೇ ಪದ ನಲವತ್ತು. ಸೊ ಹೀಗೆ ಬಹಳ ಸಿಂಪಲ್ ಆಗಿ ನಾವು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವನ್ನ ಬಳಕೊಂಡು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನ ಕಂಡುಹಿಡಿಬಹುದು. ಈ ಪ್ರಶ್ನೆಯಲ್ಲಿ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವಂತಂದ್ರೆ ಹತ್ತು, ಇಪ್ಪತ್ತು, ಮೂವತ್ತು ಮತ್ತೆ ನಲವತ್ತು. ಹೀಗೆ ಈ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನ ನಾವು ಕಂಡುಹಿಡಿದ್ವಿ. ಇನ್ನು ನೆಕ್ಸ್ಟ್ ಎರಡನೇ ಪ್ರಶ್ನೆ, ಎ ಬೆಲೆ ಮೈನಸ್ ಟೂ ಆಗಿದೆ, ಡಿ ಬೆಲೆ ಜೀರೋ ಆಗಿದೆ. ಸೊ ಈ ಸಂದರ್ಭದಲ್ಲಿ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವುವು? ಎ ಬೆಲೆ ಮೈನಸ್ ಎರಡು, ಡಿ ಬೆಲೆ ಜೀರೋ ಆದಾಗ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವಾಗಿರ್ತವೆ? ಇಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂಥ ನಾಲ್ಕು ಪದಗಳನ್ನ ತೆಗೆದು ತೆಗೆದುಕೊಳ್ತಾ ಇದ್ದೀನಿ. A one, A two, A three, A four ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳಾಗಿರ್ಲಿ. ಅವುಗಳ ಸಾಮಾನ್ಯ ರೂಪಗಳನ್ನ ಬರ್ಕೊಂಡಿದ್ದೀನಿ. ಎ ಮತ್ತು ಡಿ ನ ವ್ಯಾಲ್ಯೂಗಳನ್ನ ಈ ಸಾಮಾನ್ಯ ರೂಪಗಳಲ್ಲಿ ಹಾಕಿ ಸಂಕ್ಷೇಪಿಸಿದಾಗ ನಮಗೆ ಬರ್ತಕ್ಕಂಥ ಬೆಲೆಗಳು ಆ ಸಮಾಂತರ ಶ್ರೇಣಿಯ ನಾಲ್ಕು ಪದಗಳಾಗಿರ್ತವೆ. ಸೊ ಎ ಅಂದ್ರೆ ಇಲ್ಲಿ ಮೈನಸ್ ಎರಡು, ಎರಡನೇ ಪದ ಅಂದ್ರೆ ಎ ಪ್ಲಸ್ ಡಿ ಅಂದ್ರೆ ಮೈನಸ್ ಎರಡು ಪ್ಲಸ್ ಸೊನ್ನೆ, ಸೊ ಕೂಡಿಸಿದಾಗ ಬರ್ತಕ್ಕಂಥ ಬೆಲೆ ಮೈನಸ್ ಎರಡು. ಹಾಗೆ ಮೂರನೇ ಪದ ಇದರ ಸಾಮಾನ್ಯ ರೂಪ A plus two D is equal to minus ಎರಡು ಪ್ಲಸ್ ಎರಡು ಇಂಟು ಸೊನ್ನೆ is equals to minus ಎರಡು plus two into zero zero ಆಗುತ್ತೆ. So minus two plus zero it is minus two. ಹಾಗೆ ಮೂರನೇ ಪದ, ನಾಲ್ಕನೇ ಪದ ಎ ಪ್ಲಸ್ ತ್ರೀ ಡಿ, ಇದು ಸಾಮಾನ್ಯ ರೂಪ ನಾಲ್ಕನೇ ಪದದ್ದಾಗಿರುತ್ತೆ. ಇದನ್ನ ಸಿಂಪ್ಲಿಫೈ ಮಾಡಿದಾಗ minus two plus three into zero is equals to minus two plus three into zero ಅಂದ್ರೆ zero is equals to minus two. ಇಲ್ಲಿ ನಾವು ಗಮನಿಸಿದಾಗ ಸಮಾಂತರ ಶ್ರೇಣಿಯ ಮೊದಲನೇ ಪದ ಮೈನಸ್ ಎರಡು, ಎರಡನೇ ಪದ ಮೈನಸ್ ಎರಡು, ಮೂರನೇ ಪದ ಮೈನಸ್ ಎರಡು, ಹಾಗೆ ನಾಲ್ಕನೇ ಪದವು ಮೈನಸ್ ಎರಡು ಆಗಿದೆ. ಸೊ ಈ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಮೈನಸ್ ಎರಡು, ಮೈನಸ್ ಎರಡು, ಮೈನಸ್ ಎರಡು ಮತ್ತು ಮೈನಸ್ ಎರಡು. ಇದು ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಂತ ಪರಿಹಾರ ಆಗಿರುತ್ತೆ. ಇನ್ನು ಮೂರನೇ ಪ್ರಶ್ನ ಪ್ರಶ್ನೆ ಎ ಬೆಲೆ ನಾಲ್ಕು, ಡಿ ಬೆಲೆ ಮೈನಸ್ ತ್ರೀ ಆದಾಗ ಮೊದಲ ನಾಲ್ಕು ಪದಗಳು ಏನಾಗಿರ್ತವೆ? ಎ ಬೆಲೆ ನಾಲ್ಕು, ಡಿ ಬೆಲೆ ಮೈನಸ್ ತ್ರೀ. ಈ ಸಾಮಾನ್ಯ ರೂಪಗಳಲ್ಲಿ ಎ ಮತ್ತು ಡಿ ಬೆಲೆನ ಹಾಕ್ತಾ ಹೋಗ್ತೇನೆ. ಸೊ ಎ ಅಂದ್ರೆ ಮೊದಲನೇ ಪದ ಅದು ನಾಲ್ಕು, ಎ ಪ್ಲಸ್ ಡಿ ಅಂತ ಅಂದ್ರೆ ನಾಲ್ಕು ಪ್ಲಸ್ ಇಲ್ಲಿ ಡಿ ಬೆಲೆ ಮೈನಸ್ ತ್ರೀ ಇದೆ, ಹಾಗಾಗಿ ನಾನು ಬ್ರಾಕೆಟ್ ಅಲ್ಲಿ ಮೈನಸ್ ತ್ರೀ ಅನ್ನ ಬರ್ಕೋತಾ ಇದ್ದೇನೆ. Is equal to ಮೊದಲು ಬ್ರಾಕೆಟ್ ಅಲ್ಲಿ ಇರ್ತಕ್ಕಂಥ ಚಿಹ್ನೆಗಳನ್ನ ಮಲ್ಟಿಪ್ಲೈ ಮಾಡಬೇಕು. So plus into minus minus three, ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು. ಇನ್ನು ಮೂರನೇ ಪದ ಎ ಅಂದ್ರೆ ನಾಲ್ಕು ಪ್ಲಸ್ ಎರಡು ಇಂಟು ಡಿ ಅಂದ್ರೆ ಇದು minus three is equal to four, plus into minus minus ಎರಡ ಮೂರ್ಲೆ ಆರು is equal to ನಾಲ್ಕರಲ್ಲಿ ಆರು ಹೋದಾಗ ನಮಗೆ ಬರ್ತಕ್ಕಂಥ ಬೆಲೆ ಮೈನಸ್ ಎರಡು. ಇನ್ನು ನಾಲ್ಕನೇ ಪದ, ಇಲ್ಲಿ ಮೊದಲನೇ ಪದ ನಾಲ್ಕು ಪ್ಲಸ್ ಮೂರು ಇಂಟು ಡಿ ಬೆಲೆ ಮೈನಸ್ ಮೂರಾಗಿದೆ. ಸಿಂಪ್ಲಿಫೈ ಮಾಡಿದಾಗ ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರ ಮೂರ್ಲೆ ಒಂಬತ್ತು. ಸೊ ನಾಲ್ಕರಲ್ಲಿ ಒಂಬತ್ತು ಹೋದಾಗ ನಮಗೆ ಸಿಗ್ತಕ್ಕಂಥ ಬೆಲೆ ಇಲ್ಲಿ ಮೈನಸ್ ಐದು. ಸೊ ಮೊದಲ ನಾಲ್ಕು ಪದಗಳು ನಾಲ್ಕು, ಒಂದು, ಮೈನಸ್ ಎರಡು, ಮೈನಸ್ ಐದು. ಹೀಗೆ ಈ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ನಾಲ್ಕು ಕಮ ಒಂದು ಕಮ ಮೈನಸ್ ಎರಡು ಮತ್ತೆ ಮೈನಸ್ ಐದು ಆಗಿದೆ.
ಅರ್ಥ ಆಗಿದೆ ಅನ್ಕೊಂತೀನಿ. ಹಾಗೆ ಈ ಎರಡನೇ ಪ್ರಶ್ನೆಯ ನಾಲ್ಕನೇ ಸಬ್ ಪ್ರಶ್ನೆ, ಎ ಬೆಲೆ ಮೈನಸ್ ಒಂದು, ಡಿ ಬೆಲೆ ಒನ್ ಬೈ ಟೂ ಆದಾಗ ಆ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವಾಗಿರ್ತಾವು, ಹೇಗೆ ಕಂಡಿಡ್ಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಎ ಬೆಲೆ ಅಂದ್ರೆ ಇಲ್ಲಿ ಮೈನಸ್ ಒಂದು, ಎ ಪ್ಲಸ್ ಡಿ ಅಂದ್ರೆ ಮೈನಸ್ ಒಂದು plus one by two. So ಮೊದಲನೇದಾಗಿ ನಾವಿಲ್ಲಿ ಈ ಭಿನ್ನರಾಶಿಯನ್ನ ಕೂಡಿಸ್ಕೋಬೇಕು. ಕೂಡಿಸ್ಕೋಬೇಕು ಅಂದ್ರೆ ಇಲ್ಲಿ ಎಲ್ ಸಿ ಎಂ ತಗೋಬೇಕು. ಎಲ್ ಸಿ ಎಂ ಎರಡಾಗುತ್ತೆ. ಸೊ ಒಂದು ಇಂಟು ಒಂದು ಎರಡು, ಸಾರಿ ಒಂದು ಇಂಟು ಎರಡು, ಎರಡು ಇಂಟು ಒಂದಾಗುತ್ತೆ. ಸೊ ಮೈನಸ್ ಒನ್ ಇಂಟು ಎರಡು ಮೈನಸ್ ಎರಡು ಪ್ಲಸ್ ಒಂದ ಒಂದ್ಲೆ ಒಂದು is equal to minus ಎರಡು ಪ್ಲಸ್ ಒಂದು ಅಂತ ಇದನ್ನ ಸಿಂಪ್ಲಿಫೈ ಮಾಡಿದಾಗ ನಮಗೆ ಬರ್ತಕ್ಕಂಥ ಬೆಲೆ ಮೈನಸ್ ಒನ್ ಬೈ ಟೂ. ಹಾಗೆ ಇದನ್ನ ಸಿಂಪ್ಲಿಫೈ ಮಾಡಿದಾಗ ಬರ್ತಕ್ಕಂಥ ಬೆಲೆ ಏನಾಗಿರುತ್ತೆ ನೋಡೋಣ. ಎ ಅಂದ್ರೆ ಇದು ಮೈನಸ್ ಒಂದು ಪ್ಲಸ್ ಎರಡು ಇಂಟು ಒಂದು ಬೈ ಎರಡು, ಮೈನಸ್ ಒಂದು ಪ್ಲಸ್ ಇದನ್ನ ಮಲ್ಟಿಪ್ಲೈ ಮಾಡಿದಾಗ ಸಿಗ್ತಕ್ಕಂಥ ಬೆಲೆ ಎರಡು ಬೈ ಎರಡು. ಎರಡ ಒಂದ್ಲೆ ಎರಡ ಒಂದ್ಲೆ. ಇಲ್ಲಿ ಸಿಗ್ತಕ್ಕಂಥ ಬೆಲೆ minus one plus one. So minus ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಗಿ ಉಳಿತಕ್ಕಂಥ ಬೆಲೆ ಜೀರೋ ಆಗಿರುತ್ತೆ. ಇನ್ನು ನಾಲ್ಕನೇ ಪದ A plus three D. So minus ಒಂದು ಪ್ಲಸ್ ಮೂರು ಇಂಟು ಒಂದು ಬೈ ಎರಡು, ಮೈನಸ್ ಒಂದು ಪ್ಲಸ್ ಮೂರು ಇಂಟು ಒಂದು ಮೂರು ಡಿವೈಡೆಡ್ ಬೈ ಎರಡು. ಇದನ್ನ ಸಿಂಪ್ಲಿಫೈ ಮಾಡಿದಾಗ ಇಲ್ಲಿ ಎಲ್ ಸಿ ಎಂ ಎರಡಾಗಿರ್ತೈತಿ. ಸೊ ಒಂದ ಎರಡೇ ಎರಡ ಒಂದ್ಲೆ ಮೈನಸ್ ಒಂದು ಇಂಟು ಎರಡು ಮೈನಸ್ ಎರಡು ಪ್ಲಸ್ ಮೂರ ಒಂದ್ಲೆ ಮೂರು. ಸೊ ಇದನ್ನ ಮೈನಸ್ ಎರಡರಲ್ಲಿ ಪ್ಲಸ್ ಮೂರನ್ನ ಕಳೆದಾಗ ನಮಗೆ ಸಿಗ್ತಕ್ಕಂಥ ಬೆಲೆ ಒಂದು ಬೈ ಎರಡು. ಹಾಗಾದ್ರೆ ಈ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವುವು ಅಂತಂದ್ರೆ ಮೈನಸ್ ಒಂದು, ಮೈನಸ್ ಒಂದು ಬೈ ಎರಡು, ಝೀರೋ ಮತ್ತೆ ಒಂದು ಬೈ ಎರಡು. ಸೊ ಮತ್ತೊಮ್ಮೆ ಇಲ್ಲಿ ಬರಿತೀನಿ. ಹಾಗಾಗಿ ಈ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಮೈನಸ್ ಒಂದು, ಮೈನಸ್ ಒಂದು ಬೈ ಎರಡು, ಸೊನ್ನೆ, ಒಂದು ಬೈ ಎರಡು. ಕೊನೆಯ ಪ್ರಶ್ನೆ, ಎ ಬೆಲೆ ಮೈನಸ್ ಒಂದು ಪಾಯಿಂಟ್ ಎರಡು ಐದು, ಸಾಮಾನ್ಯ ವ್ಯತ್ಯಾಸ ಡಿ ಬೆಲೆ ಮೈನಸ್ ಜೀರೋ ಪಾಯಿಂಟ್ ಎರಡು ಐದು ಆದಾಗ ಮೊದಲ ನಾಲ್ಕು ಪದಗಳು ಏನಾಗಿರ್ತವೆ ಅಂತ ಹೇಳಿ ನೋಡೋಣ. ಮೊದಲನೇ ಪದ ಎ ಅಂದ್ರೆ ಮೈನಸ್ ಒಂದು ಪಾಯಿಂಟ್ ಎರಡು ಐದು. ಎರಡನೇ ಪದ ಇದರ ಸಾಮಾನ್ಯ ರೂಪ ಎ ಪ್ಲಸ್ ಡಿ ಅಂದ್ರೆ ಮೈನಸ್ ಒಂದು ಪಾಯಿಂಟ್ ಎರಡು ಐದು plus of minus zero point ಎರಡು ಐದು is equal to minus ಒಂದು ಪಾಯಿಂಟ್ ಎರಡು ಐದು ಪ್ಲಸ್ ಇಂಟು ಮೈನಸ್ ಮೈನಸ್ ಜೀರೋ ಪಾಯಿಂಟ್ ಎರಡು ಐದು. ಸೊ ಎರಡು ಸಂಖ್ಯೆಗಳಿಗೆ ಒಂದೇ ಚಿಹ್ನೆ ಇರೋದ್ರಿಂದ ಇದನ್ನ ನಾವು ಕೂಡಿಸಬಹುದು. ಸೊ ಕೂಡಿಸಿದಾಗ ನಮ್ಗೆ ಸಿಗ್ತಕ್ಕಂಥ ಬೆಲೆ ಇಲ್ಲಿ ಮೈನಸ್ ಒಂದು ಪಾಯಿಂಟ್ ಐದು ಸೊನ್ನೆ. ಇನ್ನು ಮೂರನೇ ಪದ ಸಾಮಾನ್ಯ ರೂಪ ಎ ಪ್ಲಸ್ ಟು ಡಿ ಅಂದ್ರೆ ಮೈನಸ್ ಒಂದು ಪಾಯಿಂಟ್ ಎರಡು ಐದು, ಎ ಬೆಲೆ ಅಂದ್ರೆ ಪ್ಲಸ್ ಎರಡು ಇಂಟು ಡಿ ಅಂದ್ರೆ ಇದು ಮೈನಸ್ ಜೀರೋ ಪಾಯಿಂಟ್ ಎರಡು ಐದು is equal to minus ಒಂದು ಪಾಯಿಂಟ್ ಎರಡು ಐದು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡನ್ನ ಪಾಯಿಂಟ್ ಟೂ ಫೈವ್ ಜೊತೆಗೆ ಮಲ್ಟಿಪ್ಲೈ ಮಾಡಿದಾಗ ಸಿಗ್ತಕ್ಕಂಥ ಬೆಲೆ ಪಾಯಿಂಟ್ ಫೈವ್ ಝೀರೋ. ಇನ್ನು ಇವುಗಳನ್ನ ಕೂಡಿಸಿದಾಗ ಸಿಗ್ತಕ್ಕಂಥ ಬೆಲೆ ನಮಗೆ ಏನಾಗಿರುತ್ತೆ? ಮೈನಸ್ ಒಂದು ಪಾಯಿಂಟ್ ಎರಡು ಐದು ಮೈನಸ್ ಜೀರೋ ಪಾಯಿಂಟ್ ಐದು ಸೊನ್ನೆ. ಇದನ್ನು ಕೂಡಿಸಿದಾಗ ಸಿಗ್ತಕ್ಕಂಥ ಬೆಲೆ ಮೈನಸ್ ಒಂದು ಪಾಯಿಂಟ್ ಏಳು ಐದು. ಇನ್ನು ನಾಲ್ಕನೇ ಪದ ಇದರ ಸಮಾಂತರ, ಈ ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಇದರ ಸಾಮಾನ್ಯ ರೂಪ A plus three D minus ಒಂದು ಪಾಯಿಂಟ್ ಎರಡು ಐದು ಪ್ಲಸ್ ಮೂರು ಅಂದ್ರೆ ಮೂರು ಇಂಟು ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ minus zero point two five is equal to so minus ಒಂದು ಪಾಯಿಂಟ್ ಎರಡು ಐದು plus into minus minus so ಮೂರನ್ನ zero point two five ಜೊತೆಗೆ ಮಲ್ಟಿಪ್ಲೈ ಮಾಡಿದಾಗ ಸಿಗ್ತಕ್ಕಂಥ ಬೆಲೆ ಇದು ಝೀರೋ ಪಾಯಿಂಟ್ ಸೆವೆನ್ ಫೈವ್. ಈ ಎರಡನ್ನ ಕೂಡಿಸಿದಾಗ ಸಿಗ್ತಕ್ಕಂಥ ಬೆಲೆ ನಮಗೆ ಮೈನಸ್ ಟೂ. ಸೊ ಹೀಗೆ ಈ ಸಮಾಂತರ ಶ್ರೇಣಿಯ ಮೊದಲನೇ ಪದ ಮೈನಸ್ ಒಂದು ಪಾಯಿಂಟ್ ಎರಡು ಐದು, ಎರಡನೇ ಪದ minus one point five zero, ಮೂರನೇ ಪದ minus one point seven five, ನಾಲ್ಕನೇ ಪದ ಮೈನಸ್ ಟೂ ಆಗಿರ್ತೈತಿ. ಸೊ there four ಮೊದಲ ನಾಲ್ಕು ಪದಗಳು ಮೈನಸ್ ಒಂದು ಪಾಯಿಂಟ್ ಎರಡು ಐದು, ಎರಡನೇ ಪದ ಮೈನಸ್ ಒಂದು ಪಾಯಿಂಟ್ ಐದು ಸೊನ್ನೆ, ಮೂರನೇ ಪದ ಮೈನಸ್ ಒಂದು ಪಾಯಿಂಟ್ ಏಳು ಐದು ಮತ್ತು ನಾಲ್ಕನೇ ಪದ ಮೈನಸ್ ಎರಡು ಆಗಿರುತ್ತೆ. ಸೊ ಈ ರೀತಿಯಾಗಿ ಸಿಂಪಲ್ ಆಗಿ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನ ಕೊಟ್ಟಾಗ ನಾವು ಸಮಾಂತರ ಶ್ರೇಣಿಯ ನಾಲ್ಕು ಪದಗಳನ್ನ ಸುಲಭವಾಗಿ ಕಂಡು ಹಿಡಿಬಹುದು. ಈ ಅಭ್ಯಾಸದ ಮೂರನೇ ಮುಖ್ಯ ಪ್ರಶ್ನೆ, ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನ ಬರೆಯಿರಿ. ಈ ಕೊಟ್ಟಂತ ಸಮಾಂತರ ಶ್ರೇಣಿಯಲ್ಲಿ ಎ ಒನ್ ಅಂದ್ರೆ ಮೊದಲನೇ ಪದ, ಅದು ಮೂರಾಗಿದೆ. ಎ ಟು ಅಂದ್ರೆ ಎರಡನೇ ಪದ ಒಂದು ಆಗಿದೆ. So obviously ಇನ್ನು ಮೂರನೇ ಮುಖ್ಯ ಪ್ರಶ್ನೆ, ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಬರೆಯಿರಿ. ಈ ಕೊಟ್ಟಂತ ಸಮಾಂತರ ಶ್ರೇಣಿಯ ಪದಗಳು ಮೂರು, ಒಂದು, ಮೈನಸ್ ಒಂದು, ಮೈನಸ್ ಮೂರು ಈ ರೀತಿಯಾಗಿದೆ. ಇಲ್ಲಿ ಈ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಸಂಖ್ಯೆಯೇ ಈ ಸಮಾಂತರ ಶ್ರೇಣಿಯ ಮೊದಲನೇ ಪದ, ಅದನ್ನ ಎ ಒನ್ ಇಂದ ರೆಪ್ರೆಸೆಂಟ್ ಮಾಡ್ತೀವಿ. ಎ ಒನ್ ಅಂದ್ರೆ ಮೂರು, ಎರಡನೇ ಪದ ಎ ಟು ಅಂದ್ರೆ ಒಂದು. ಹಾಗಾಗಿ ಈ ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಅಂದ್ರೆ ಮೂರು. ಇನ್ನು ಸಾಮಾನ್ಯ ವ್ಯತ್ಯಾಸ ಡಿ, ಕಾಮನ್ ಡಿಫರೆನ್ಸ್ ಅಂತ ಹೇಳ್ತೇವೆ. ಸೊ ಡಿ ಅನ್ನ ಕಂಡುಹಿಡಲಿಕ್ಕೆ ನಾವು ಎ ಟು ಅಲ್ಲಿ ಎ ಒನ್ ಅನ್ನ ಕಳೆದಾಗ ನಮ್ಗೆ ಸಾಮಾನ್ಯ ವ್ಯತ್ಯಾಸ ಡಿ ಸಿಗುತ್ತೆ. ಇಲ್ಲಿ ಎ ಟು ಏನಾಗಿದೆ, ಒಂದು ಆಗಿದೆ, ಮೈನಸ್ ಎ ಒನ್ ಮೂರು ಆಗಿದೆ. ಸೊ ಒಂದರಲ್ಲಿ ಮೂರನ್ನ ಕಳೆದಾಗ ಸಿಗ್ತಕ್ಕಂಥ ಬೆಲೆ ಮೈನಸ್ ಎರಡು. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಡಿ ಮೈನಸ್ ಎರಡು ಆಗಿದೆ ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ. ಇನ್ನು ಎರಡನೇ ಪ್ರಶ್ನೆ, ಮೈನಸ್ ಐದು, ಮೈನಸ್ ಒಂದು, ಮೂರು, ಏಳು ಈ ರೀತಿ ಸಮಾಂತರ ಶ್ರೇಣಿಯ ಪದಗಳಾದಾಗ ಇಲ್ಲಿ ಮೊದಲನೇ ಪದ ಅಂದ್ರೆ ಎ ಒನ್ ಏನಾಗಿರುತ್ತೆ, ಮೈನಸ್ ಐದು, ಹಾಗೆ ಎರಡನೇ ಪದ A two is equals to minus one ಆಗಿದೆ. ಸೊ ಮೊದಲನೇ ಪದ ಎ ಅಂದ್ರೆ ಇದು ಮೈನಸ್ ಐದು. ಸೊ ಮೊದಲನೇ ಪದ ಪದವನ್ನ ಕಂಡುಹಿಡಿದಾಯಿತು. ಇನ್ನು ಸಾಮಾನ್ಯ ವ್ಯತ್ಯಾಸ D, D is equals to A two minus A one ಅಂದ್ರೆ ಎರಡನೇ ಪದದಲ್ಲಿ ಮೊದಲನೇ ಪದವನ್ನ ಕಳೆಯೋದು. ಎರಡನೇ ಪದ ಮೈನಸ್ ಒಂದು ಆಗಿದೆ, ಸೊ ಮೈನಸ್ ಒಂದು, ಹಾಗೆ ಮೊದಲನೇ ಪದ ಮೈನಸ್ ಐದು ಆಗಿದೆ, ಸೊ ಮೈನಸ್ ಆಫ್ ಮೈನಸ್ ಐದು, ಹೀಗೆ is equals to minus ಒಂದು ಮೈನಸ್ ಇಂಟು ಮೈನಸ್ ಪ್ಲಸ್ ಐದು ಆಯ್ತು. ಸೊ ಡಿ ಬೆಲೆಯ ಸಾಮಾನ್ಯ ವ್ಯತ್ಯಾಸ ನಮಗೆ ಮೈನಸ್ ಒಂದು ಪ್ಲಸ್ ಐದು, ಇದನ್ನ ಸಂಕ್ಷೇಪಿಸಿದಾಗ ಸಿಗ್ತಕ್ಕಂಥ ಬೆಲೆ ನಾಲ್ಕು. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಡಿ ಬೆಲೆ ನಾಲ್ಕು. ಇನ್ನು ಮೂರನೇ ಪ್ರಶ್ನೆ, ಇಲ್ಲಿ ನಾವು ಗಮನಿಸಿದಾಗ ಆ ಒಂದು ಬೈ ಮೂರು, ಐದು ಬೈ ಮೂರು, ಒಂಬತ್ತು ಬೈ ಮೂರು, ಹದಿಮೂರು ಬೈ ಮೂರು ಹೀಗೆ ಸಮಾಂತರ ಶ್ರೇಣಿಯ ಪದಗಳಾಗಿವೆ. ಮೊದಲನೇ ಪದ A one is equals to ಒಂದು ಬೈ ಮೂರು, ಎರಡನೇ ಪದ ಇಲ್ಲಿ ಐದು ಬೈ ಮೂರು ಆಗಿದೆ. ಸೊ ಮೊದಲನೇ ಪದ ಎ is equals to ಒಂದು ಬೈ ಮೂರು, ಒಂದು ಬೈ ಮೂರು ಆಗಿದೆ. ಇನ್ನು ಸಾಮಾನ್ಯ ವ್ಯತ್ಯಾಸ D is equals to A two minus A one ಅಂದ್ರೆ ಎ ಟು ಅಂದ್ರೆ ಇಲ್ಲಿ ಐದು ಬೈ ಮೂರು ಮೈನಸ್ ಎ ಒನ್ ಅಂದ್ರೆ ಒಂದು ಬೈ ಮೂರು ಆಯ್ತು. ಸೊ ಇಲ್ಲಿ ನಾವು ಸಂಕ್ಷೇಪಿಸಿದಾಗ ಸಿಗ್ತಕ್ಕಂಥ ಬೆಲೆ ಐದು ಮೈನಸ್ ಒಂದು ಬೈ ಮೂರು is equals to ಐದರಲ್ಲಿ ಒಂದು ಹೋದ್ರೆ ನಾಲ್ಕಾಯ್ತು, ನಾಲ್ಕು ಬೈ ಮೂರು. ಸೊ ಸಾಮಾನ್ಯ ವ್ಯತ್ಯಾಸ ಡಿ ಬೆಲೆ ನಾಲ್ಕು ಬೈ ಮೂರಾಯ್ತು. ಇನ್ನು ನಾಲ್ಕನೇ ಪ್ರಶ್ನೆ, ಇಲ್ಲಿ ಸಮಾಂತರ ಶ್ರೇಣಿಯ ಪದಗಳು ಜೀರೋ ಪಾಯಿಂಟ್ ಆರು, ಒಂದು ಪಾಯಿಂಟ್ ಏಳು, ಎರಡು ಪಾಯಿಂಟ್ ಎಂಟು, ಮೂರು ಪಾಯಿಂಟ್ ಒಂಬತ್ತು ಹೀಗೆ ಆಗಿವೆ. ಇಲ್ಲಿ ಮೊದಲನೇ ಪದ ಎ ಒನ್ ಅಂದ್ರೆ ಜೀರೋ ಪಾಯಿಂಟ್ ಆರು, ಎರಡನೇ ಪದ ಒಂದು ಪಾಯಿಂಟ್ ಏಳು ಆಗಿದೆ. ಸೊ ಮೊದಲನೇ ಪದ ಎ ಜೀರೋ ಪಾಯಿಂಟ್ ಆರು, ಈ ಸಮಾಂತರ ಶ್ರೇಣಿಯ ಮೊದಲನೇ ಪದ ಜೀರೋ ಪಾಯಿಂಟ್ ಆರು. ಇನ್ನು ಸಾಮಾನ್ಯ ವ್ಯತ್ಯಾಸ D is equals to A two minus A one. So ಇಲ್ಲಿ ಎ ಟು ಒಂದು ಪಾಯಿಂಟ್ ಏಳು ಆಗಿದೆ, ಎ ಒನ್ ಜೀರೋ ಪಾಯಿಂಟ್ ಆರು ಆಗಿದೆ. ಸೊ ಎರಡನೇ ಪದದಲ್ಲಿ ಒಂದನೇ ಪದವನ್ನ ಕಳೆದಾಗ ಸಿಗ್ತಕ್ಕಂಥ ಬೆಲೆ ಏನಾಗುತ್ತೆ? ಒಂದು ಪಾಯಿಂಟ್ ಏಳರಲ್ಲಿ ಪಾಯಿಂಟ್ ಆರನ್ನ ಕಳೆದಾಗ ಸಿಗ್ತಕ್ಕಂಥ ಬೆಲೆ ಒಂದು ಪಾಯಿಂಟ್ ಒಂದು. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಒಂದು ಪಾಯಿಂಟ್ ಒಂದು. ಹೀಗೆ ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನ ನಾವು ಕಂಡುಹಿಡಿಯಬಹುದು.